ಜಯಸ್ವಾಲ್ ಅವರ ಓದು ಮಯೂರವರ್ಮನ ರಾಜ್ಯವನ್ನು ಕರ್ನಾಟಕಕ್ಕೆ ಮಾತ್ರ ಸೀಮಿತಗೊಳಿಸುತ್ತದೆ. ಮಯೂರವರ್ಮನು ಎರಡನೇ ಬಾರಿಗೆ ಪಲ್ಲವರೊಡನೆ ಹೋರಾಡಿದಂತೆ ಕಂಡುಬರುವುದಿಲ್ಲ. ಚಂದವಳ್ಳಿ ಶಾಸನವು ಪಲ್ಲವ ಗಡಿ ಕಾವಲುಗಾರರೊಂದಿಗಿನ ಅವನ ಮುಖಾಮುಖಿಯನ್ನು ಸೂಚಿಸುತ್ತದೆ. ವ್ಯತಿರಿಕ್ತವಾಗಿ ಸಾಬೀತಾಗುವವರೆಗೆ ಉತ್ತರ ಭಾರತದಲ್ಲಿ ಅವನ ಮಿಲಿಟರಿ ಶೋಷಣೆಗಳನ್ನು ಗ್ರಾಫ್ಟೆಡ್ ಆಗಿ ತೆಗೆದುಕೊಳ್ಳಬಹುದು. ಅವರ ಅದ್ಭುತ ಸಾಧನೆಗಳ ಸ್ಮರಣಾರ್ಥವಾಗಿ ಅವರು ಅಶ್ವಮೇಧ ಯಾಗವನ್ನು ಆಚರಿಸಿದರು ಮತ್ತು 144 ಗ್ರಾಮಗಳನ್ನು ದಾನ ಮಾಡಿದರು ಎಂದು ಹೇಳಲಾಗುತ್ತದೆ. ತಾಳಗುಂದೂರಿನ ಬ್ರಾಹ್ಮಣರಿಗೆ. ಮಯೂರವರ್ಮನು ನಿಸ್ಸಂದೇಹವಾಗಿ ಕಡ ಅಡ್ಡಗೆರೆ ಅಂಬ ರಾಜವಂಶದ ಶ್ರೇಷ್ಠ ಆಡಳಿತಗಾರನಾಗಿದ್ದನು. ಅವರು ಕದಂಬರ ಹೊಸ ಸಾಮ್ರಾಜ್ಯಶಾಹಿಯನ್ನು ಸ್ಥಾಪಿಸಿದರು ಮಾತ್ರವಲ್ಲದೆ ಅದರ ಶಕ್ತಿಯನ್ನು ವಿಂಧ್ಯದ ಆಚೆಗೂ ವಿಸ್ತರಿಸಿದರು. ಭಾರೀ ಆಡ್ಸ್ ವಿರುದ್ಧ ಅವರು ಸಾಧಿಸಿದ ಈ ಯಶಸ್ಸು ಅವರ ಸಂಘಟನಾ ಸಾಮರ್ಥ್ಯ ಮತ್ತು ರಾಜನೀತಿಗೆ ಮಹತ್ತರವಾಗಿ ಹೇಳುತ್ತದೆ. ಒಂದು ಪದದಲ್ಲಿ, ಒಬ್ಬ ಯೋಧನಾಗಿ, ಆಡಳಿತಗಾರನಾಗಿ, ಹೆಸರಾಂತ ವಿದ್ವಾಂಸನಾಗಿ, ಜನರ ಜನಪ್ರಿಯ ನಾಯಕನಾಗಿ, ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವಾಭಿಮಾನಿ ವ್ಯಕ್ತಿಯಾಗಿ, ಮಯೂರವರ್ಮ ಭಾರತದ ಮಹಾನ್ ರಾಜರಲ್ಲಿ ಒಬ್ಬರು. ಅವನು ಸತ್ತಾಗ ಸಿಂಹಾಸನವನ್ನು ತನ್ನ ಮಗನಿಗೆ ಬಿಟ್ಟುಕೊಟ್ಟನು. ಕಂಗವರ್ಮ, ಗಟ್ಟಿಯಾದ ತಳಹದಿಯ ಮೇಲೆ ಸಾಮ್ರಾಜ್ಯವನ್ನು ಸ್ಥಾಪಿಸುವ ತನ್ನ ಕನಸನ್ನು ನನಸಾಗಿಸುವ ದೊಡ್ಡ ತೃಪ್ತಿಯೊಂದಿಗೆ ಅವನು ಸತ್ತಿರಬೇಕು. ಕಂಗವರ್ಮ ಸಿಂಹಾಸನಕ್ಕೆ ಬಂದ ನಂತರ ಕಂಗವರ್ಮ ಅನೇಕ ದುಬಾರಿ ಯುದ್ಧಗಳಲ್ಲಿ ತನ್ನನ್ನು ತೊಡಗಿಸಿಕೊಳ್ಳಬೇಕಾಯಿತು. ಮಯೂರವರ್ಮನಿಂದ ಊಳಿಗಮಾನ್ಯಗಳ ಸ್ಥಿತಿಗೆ ಇಳಿದ ಕ್ಷುಲ್ಲಕ ದೊರೆಗಳು ಸ್ವತಂತ್ರರಾಗಲು ಪ್ರಯತ್ನಿಸಿದರು ಮತ್ತು ಕಂಗವರ್ಮ ಅವರ ಮೇಲೆ ತನ್ನ ಅಧಿಕಾರವನ್ನು ಪುನಃ ಸ್ಥಾಪಿಸುವಲ್ಲಿ ಯಶಸ್ವಿಯಾದರು. ಅವನ ಆಳ್ವಿಕೆಯ ಅಂತ್ಯದ ವೇಳೆಗೆ ಅವನು ಬೆಸಿಯನ್ ಶಾಖೆಯ ವಾಕಾಟಕರೊಂದಿಗೆ ಯುದ್ಧ ಮಾಡಬೇಕಾಯಿತು. ಗುಹೆ 16 ರಲ್ಲಿನ ಅಜಂತಾ ಶಾಸನದ ಪ್ರಕಾರ, ರಾಜ ವಿಂಧ್ಯಸೇನನು ಕುಂತಲವನ್ನು ಆಕ್ರಮಿಸಿ ಅದನ್ನು ವಶಪಡಿಸಿಕೊಂಡನು. ವಿಂಧ್ಯಸೇನನ ಕದಂಬ ಎದುರಾಳಿಯ ಗುರುತನ್ನು ನಿರ್ಧರಿಸಲಾಗಿಲ್ಲ. ಖಂಡಿತವಾಗಿಯೂ. ಆದರೆ ಅನೇಕ ಇತಿಹಾಸಕಾರರ ಪ್ರಕಾರ ಈ ಕದಂಬ ವಿರೋಧಿ ಬೇರೆ ಯಾರೂ ಅಲ್ಲ ಕಂಗವರ್ಮ. ಈ ವಿಜಯದ ನಂತರ, ವಾಕಾಟಕರು ತಮ್ಮನ್ನು ಕುಂತಲದ ಅಧಿಪತಿಗಳಾಗಿ ರೂಪಿಸಿಕೊಂಡರು. ಈ ವಿಜಯದ ಪರಿಣಾಮವಾಗಿ ವಾಕಾಟಕ ದೊರೆಗಳು ಕುಂತಲದ ಅಧಿಪತಿಗಳೆಂದು ಬಣ್ಣಿಸಲು ಪ್ರಾರಂಭಿಸಿದರು, ಎಂದು ಎ. ಎಸ್. ಅಲ್ಟೇಕರ್, ಕುಂತಲದ ಒಂದು ಭಾಗವನ್ನು ಅದರ ಉತ್ತರ ಭಾಗವಾಗಿ ವಾಕಾಟಕ ಸಾಮ್ರಾಜ್ಯಕ್ಕೆ ಸೇರಿಸಲಾಯಿತು ಎಂದು ಸೂಚಿಸಬಹುದು. ಬಹುಶಃ ಕದಂಬರು ಈ ಪ್ರದೇಶದ ಮೇಲೆ ಕೇವಲ ನಾಮಮಾತ್ರದ ಆಧಿಪತ್ಯವನ್ನು ಹೊಂದಿದ್ದರು ಮತ್ತು ಈ ನಷ್ಟಕ್ಕೆ ಹೆಚ್ಚು ವಿಷಾದಿಸಲಿಲ್ಲ. ಬಹು ದಿನ ಬದುಕಿಲ್ಲ. ಈ ಸೋಲಿನ ನಂತರ, ಹೀಗೆ ಉಜ್ವಲವಾಗಿ ಆರಂಭವಾದ ಕಂಗವರ್ಮನ ಆಳ್ವಿಕೆ ದುರಂತದಲ್ಲಿ ಕೊನೆಗೊಂಡಿತು. ಭಗೀರಥವರ್ಮ. ಅವನು ಕಂಗವರ್ಮನ ಮಗ ಮತ್ತು ಉತ್ತರಾಧಿಕಾರಿ. ಕುಂತಲ ನಾಡಿನ ಹೆಂಗಸಿನ ಏಕಮಾತ್ರ ಅಧಿಪತಿ, ಮಹಾಸಾಗರ 18ನೇ ಕದಂಬ ಕುಲದಲ್ಲಿ ಹುಟ್ಟಿದ್ದು 18.
ತನ್ನ ಸಾಧನೆಯಿಂದ ಅವು ಬರೀ ಬರಿಗೈ ಹೆಗ್ಗಳಿಕೆಗಳಲ್ಲ ಎಂಬುದನ್ನು ಅವನು ದೃಢವಾಗಿ ಸಾಬೀತುಪಡಿಸಿದನು. ಭಗೀರಥವರ್ಮನು ಕುಟುಂಬದ ನಷ್ಟವನ್ನು ಹಿಂತೆಗೆದುಕೊಂಡನು ಮತ್ತು ಈ ಶ್ರೇಷ್ಠತೆಯನ್ನು ಮರಳಿ ಸ್ಥಾಪಿಸಿದನೆಂದು ಮೊರೆಸ್ ಅಭಿಪ್ರಾಯಪಟ್ಟಿದ್ದಾನೆ. ವಾಕಾಟಕ ಶಾಸನಗಳು ಅವರು ಹಿಂದೆ ಗೆದ್ದ ಭೂಪ್ರದೇಶವನ್ನು ಮುಂದುವರೆಸಿದರು ಮತ್ತು ಕದಂಬರು ಆ ಪ್ರದೇಶವನ್ನು ಶಾಶ್ವತವಾಗಿ ಕಳೆದುಕೊಂಡಿದ್ದಾರೆಂದು ತೋರುತ್ತದೆ. ಭಾಗಿ ಎಂಬ ನಾಣ್ಯಗಳು ಭೋಜ ಎರಡನೇ ವಿಕ್ರಮದ ಎಮ್ಮೆಗೆ ಕಳುಹಿಸಲಾಗಿದೆ. ಕುಂತಲ, ರಘುವರಾಮ ಮತ್ತು ಕಾಕುಸ್ಥವರ್ಮ. ರಘುವರ್ಮ, ಸ್ವತಃ ರಘು ಪರಶಿವ ಎಂದು ಹೇಳಿಕೊಂಡಿದ್ದು, ಭಗೀರಥನ ಹಿರಿಯ ಮಗ. ಅವನು ತನ್ನ ಯುವರಾಜ ಮತ್ತು ಕಿರಿಯ ಸಹೋದರ ಕಾಕುಸ್ಥವರ್ಮನೊಂದಿಗೆ ಸ್ಥಳೀಯ ಮುಖ್ಯಸ್ಥರನ್ನು ವಶಪಡಿಸಿಕೊಂಡನು. ಅವನು ಪಲ್ಲವರ ವಿರುದ್ಧ ಯಶಸ್ವಿ ಯುದ್ಧವನ್ನೂ ಮಾಡಿದನು, ಅದರಲ್ಲಿ ಅವನು ತನ್ನ ಪ್ರಾಣವನ್ನು ಕಳೆದುಕೊಂಡನು. ರಘುವರ್ಮನಿಗೆ ಮಕ್ಕಳಿರಲಿಲ್ಲ. ಕಾಕುಸ್ಥವರ್ಮ ಸಿಂಹಾಸನಕ್ಕೆ ಯಶಸ್ವಿಯಾದ. ಅವನ ಅಡಿಯಲ್ಲಿ ಕದಂಬ ಸಾಮ್ರಾಜ್ಯವು ತನ್ನ ಶ್ರೇಷ್ಠತೆಯ ಉತ್ತುಂಗವನ್ನು ತಲುಪಿತು. ತಾಳಗುಂದ ಶಾಸನವು ಅವನನ್ನು ಕದಂಬ ಕುಟುಂಬದ ಆಭರಣ ಮತ್ತು ವ್ಯಾಪಕ ಖ್ಯಾತಿಯ ರಾಜರಲ್ಲಿ ಸೂರ್ಯ ಎಂದು ಶ್ಲಾಘಿಸುತ್ತದೆ. ಯುವರಾಜನಾಗಿದ್ದಾಗಲೂ, ಅವನು ತನ್ನ ಅಣ್ಣನಿಗೆ ಆಡಳಿತದಲ್ಲಿ ಸಹಾಯ ಮಾಡಿದನು ಮತ್ತು ಅವನ ಯುದ್ಧಗಳಲ್ಲಿ ಭಾಗವಹಿಸಿದನು. ಸ್ಥಳೀಯ ಮುಖ್ಯಸ್ಥರನ್ನು ವಶಪಡಿಸಿಕೊಳ್ಳುವ ಕಾರ್ಯಾಚರಣೆಯಲ್ಲಿ ಅವನು ತನ್ನ ಪ್ರಾಣವನ್ನು ಕಳೆದುಕೊಳ್ಳುವ ಅಪಾಯದಲ್ಲಿದ್ದನು, ಆದರೆ ಅವನ ಸೇನಾಪತಿ ಶ್ರುತಕೀರ್ತಿಯ ಸಮಯೋಚಿತ ಕ್ರಿಯೆಯಿಂದ ರಕ್ಷಿಸಲ್ಪಟ್ಟನು. ಅವನ ಈ ಕ್ರಮವು ತಾಳಗುಂದದ ಶಾಸನದಲ್ಲಿ ಅವನು ಮಧ್ಯಮ ಯೋಧನಾಗಿದ್ದನೆಂಬ ಹೊಗಳಿಕೆಯನ್ನು ಸಮರ್ಥಿಸುತ್ತದೆ. ಅವರು ಅಂದಿನ ಪ್ರಮುಖ ಆಡಳಿತ ಕುಟುಂಬಗಳೊಂದಿಗೆ ವೈವಾಹಿಕ ಮೈತ್ರಿಗಳನ್ನು ತೀರ್ಮಾನಿಸಿದರು ಎಂಬ ಅಂಶವು ಅವನು ತನ್ನ ಸಾಮ್ರಾಜ್ಯದ ಗಡಿಯನ್ನು ವಿಸ್ತರಿಸಿ ಅದನ್ನು ಲೆಕ್ಕಿಸಬೇಕಾದ ಶಕ್ತಿಯನ್ನಾಗಿ ಮಾಡಿರಬೇಕು ಎಂದು ತೋರಿಸುತ್ತದೆ. ಕಾಕುಸ್ಥವರ್ಮನಿಗೆ ಅನೇಕ ಹೆಣ್ಣು ಮಕ್ಕಳಿದ್ದರು. ಅವನು ತನ್ನ ಮಗಳು ಮಹಾದೇವಿ ಅಜ್ಜಿತಭಟ್ಟಾರಿಕಾಳನ್ನು ವಾಕಾಟಕ ರಾಜ ನರೇಂದ್ರಸೇನನಿಗೆ ನೀಡಿದನು. ಮತ್ತೊಬ್ಬರು ಗುಪ್ತ ರಾಜನನ್ನು ವಿವಾಹವಾದರು, ಮೂರನೇ ಮಗಳಿಗೆ ಮದುವೆ ಮಾಡಲಾಯಿತು.